ಎಲ್ಲರಿಗೂ ನಮಸ್ಕಾರ. ಆ ದೇವರು ಎಲ್ಲರಿಗೂ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಲಾಗ್ ಶುರು ಮಾಡ್ತಾ ಇದ್ದೇನೆ. ಇವತ್ತು ಸಂಡೇ. ನಾನು ಬೆಳಿಗ್ಗೆ ತಿಂಡಿಗೆ ತೆಳ್ಳೆ ದೋಸೆ ಅಂತ ಹೇಳ್ತೇವೆ, ಅದೇ ನೀರು ದೋಸೆ ಮತ್ತು ಕೆಂಪು ಚಟ್ನಿ ಮಾಡಿದ್ರು ಇವರು. ಈಗ ನೋಡಿ, ಇದು ತೆಳ್ಳೆ ದೋಸೆ ತಿಂಡಿ ತಿಂದಾಯಿತು. ಈಗ ಇವರು ಟಿಫಿನ್ ತಗೊಂಡು ಹೋದರು. ಕೆಂಪು ಚಟ್ನಿ, ತೆಳ್ಳೆ ದೋಸೆ, ಕೆಂಪು ಚಟ್ನಿ ಮಾಡಿತ್ತು. ಈಗ ಅಡುಗೆಗೆ ಎಂತ ಮಾಡೋದು ಅಂತ ಆಲೋಚನೆ ಮಾಡ್ತಾಯಿದ್ದೆ. ಎಗ್ ಮೊಟ್ಟೆ ಉಂಟು, ಅದನ್ನು ಸಾರು ಮಾಡ್ತೇನೆ. ಊರಲ್ಲೆಲ್ಲ ಮಾಡ್ತಾರಲ್ಲ ಆ ಥರ ಸಾರು ಮಾಡ್ತೇನೆ. ಅದು ರೆಸಿಪಿ ಇನ್ನೊಂದು ಸಲ ಹಾಕ್ತೇನೆ. ನಾನಿಲ್ಲಿ ಅದೇ ಕರೆಂಟ್ ಹೋಗ್ತಾ ಉಂಟು, ಅದಕ್ಕೆ ಬೇಗ ಬೇಗ ರುಬ್ಬಲಿಕ್ಕೆ ಇಲ್ಲಿ ಮೊಟ್ಟೆ ಸಾರಿಗೆ ಹಾ ರೆಡಿ ಮಾಡ್ಕೊಂಡಿದ್ದೇನೆ. ಸ್ವಲ್ಪ ಓಮ ಎಲ್ಲ ಹಾಕಲಿಕ್ಕೆ ಹಾಕಿ ಮಾಡುವಂಥದ್ದಿದು, ಅದು ಮಾಡ್ತಾ ಇದ್ದೇನೆ. ಉದಾಸೀನ ಒಂದೊಂದು ಸಲ ಅಂತೂ ತುಂಬ ಉದಾಸೀನ, ಎಂತ ಮಾಡೋದು ಬೇಡ ಅಂತ ಆಗುತ್ತೆ. ವೀಡಿಯೋ ಮಾಡೋದು ಬೇಡ, ಏನು ಬೇಡ ಅಂತ ಆಗುತ್ತೆ. ಮತ್ತು ಆರೋಗ್ಯನೂ ಕೆಲವೊಮ್ಮೆ ಸರಿ ಇರದಿದ್ರೂ ಕೂಡಲೇ ಮತ್ತೂ ಏನು ಮಾಡೋದು ಬೇಡ ಅಂತ ಆಗುತ್ತೆ. ಅದಕ್ಕೋಸ್ಕರ ಅದೇ ಈಗ ಇವತ್ತು ಎಂಥ ಚಿಕನ್ ಗಿಕನ್ ಏನು ಮಾಡಲಿಲ್ಲ, ಮೊಟ್ಟೆ ಸಾರು ಮಾಡಿ ಬಿಡುವ ಅಂತೇಳಿ ಅದೇ ಮಾಡ್ತಾ ಇದ್ದೆ. ಈಗ ಅದೆಲ್ಲ ಮಸಾಲೆ ಹಾಕಿದ್ದೇನೆ, ರುಬ್ಬಿ ಮಾಡ್ತೇನೆ ಈಗ. ಈಗ ನೋಡಿ ಮಸಾಲೆ ರುಬ್ಬಿದೆ. ಅದು ಉದಾಸೀನಾಗಿ ಇವತ್ತು ಮಿಕ್ಸಿಯಲ್ಲೇ ರುಬ್ತಾ ಇದ್ದೆ, ಇಲ್ದಿದ್ರೆ ಗ್ರೈಂಡರಿಗೆ ಹಾಕೋದು ನಾನು ಯಾವಾಗಲೂ. ಇಲ್ಲ, ಇವತ್ತು ಮಿಕ್ಸಿಯಲ್ಲೇ ರುಬ್ಬುತ್ತಾ ಇದ್ದೆ. ಗ್ರೈಂಡರಿಗೆ ಹಾಕಿದರೆ ಒಳ್ಳೆ ಸಣ್ಣ ಆಗುತ್ತಲ್ಲ, ಒಳ್ಳೆ ಟೇಸ್ಟ್ ಬರುತ್ತೆ. ಕೆಲವೊಮ್ಮೆ ಹಾಗೆ ಅಲ್ಲ, ಉದಾಸೀನ ಬಂದರೆ ಎಂತ ಮಾಡೋದು ಬೇಡ ಅಂತ ಆಗ್ತದೆ. ಹೆಂಗಸರಿಗೆ ಗೊತ್ತಿರುತ್ತೆ, ಅಡುಗೆ ಮಾಡೋರಿಗೆ ಮಾಡಿ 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 ಬೇಜಾರಾಗಿ ಹೋಗಿರುತ್ತೆ, ಎಂತ ಅಡುಗೆ ಮಾಡೋದು, ಎಂತ ತಿಂಡಿ ಮಾಡೋದು ಅಂತ. ಹಾಗೆ ಯಾರಿಗೆಲ್ಲ ಆ ಥರ ಆಗುತ್ತೋ, ಉದಾಸೀನ ಥರ ಆಗುತ್ತಾ ಒಂದೊಂದು ಸಲ ಅಂತ. ಎಲ್ಲ ಟೈಮಲ್ಲಲ್ಲ, ಒಂದೊಂದು ಸಲ ಅಂತೂ ತುಂಬ ಉದಾಸೀನ ಆಗುತ್ತೆ. ಯಾರು ಮಾಡಿ ಕೊಡಲಿ ಅಪ್ಪ ನಮಗೆ ಅಡುಗೆ ಅಂತ ಆಗತ್ತೆ. ಹೆಚ್ಚಿನ ಹೆಂಗಸರಿಗೆ ಅದೇ ಅಡುಗೆ ಮಾ ಪ್ರತಿ ದಿವಸ ಅಡುಗೆ ಮಾಡಿ ಎಲ್ಲ ಇದು ಮಾಡೋರಿಗೆ ಆ ಅನುಭವ ಆಗಿರ್ಬೋದು ಅಂತ ನನ್ನದೊಂದು ಭಾವನೆ.
ಈಗ ಇದಕ್ಕೆ ನೀರು ಹಾಕಿದ್ದೆ, ಎಷ್ಟು ಬೇಕೋ ಅಷ್ಟು. ಈಗ ಇವರಿಗೆ ಸ್ವಲ್ಪ ನೀರುಳ್ಳಿ ಇದ್ದರೆ ಇಷ್ಟ ನಮ್ಮ ಮನೆಯವರಿಗೆ. ಉಪ್ಪು ಹಾಕಲಿಲ್ಲ ನಾನು, ಉಪ್ಪು ಹಾಕ್ತೇನೆ. ಗ್ಯಾಸ್ ಖಾಲಿ ಆಗ್ತಾ ಬಂತೇನು, ಗ್ಯಾಸ್ ಸ್ಮೆಲ್ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು. ಇದು ಮೊಟ್ಟೆ ಒಡೆದು ಹಾಕಿದರೆ ಅದರದ್ದು ರಸ ಟೇಸ್ಟ್ ಆಗೋದು. ನನಗೂ ಇಷ್ಟ ಮೊಟ್ಟೆ ಒಡೆದು ಹಾಕಿದರೆ. ಕೆಲವರು ಹಾಗೆ ಬೇಯಿಸಿ ಹಾಕ್ತಾರೆ. ಈಗ ಇದಕ್ಕೆ ನಾನು ನೀರುಳ್ಳಿಯನ್ನು ಈ ಥರ ಪೀಸ್ ಪೀಸ್ ಮಾಡ್ಕೊಂಡು ಹಾಕ್ಕೊಳ್ತೇನೆ. ಅದೇ ಉದಾಸೀನ ಆದರೆ ಹೀಗೆ ಅದು ಚಾಪಿಂಗ್ ಬೋರ್ಡು ಇಟ್ಕೊಳ್ಳೋದಿಲ್ಲ, ಏನಿಲ್ಲ, ಹೀಗೆ ಕೈಯಲ್ಲೇ ಎಲ್ಲ ಪೀಸ್ ಮಾಡಿ ಈ ಥರ. ಇವರು ಹೇಳ್ತರು ಹೋಟ್ಲಿಂದ ತರುವ ಅಂತ, ನಂಗೆ ಅದು ಸಹ ಬೇಡ ಬೇಡ ಥರ ಆಗುತ್ತೆ. ಹೋಟ್ಲಿದು ಬೇಡ, ಏನೂ ಬೇಡ, ಆ ಥರ ಅಷ್ಟು ಉದಾಸೀನ. ಹೊರಡೋದು ಬೇಡ ಎಲ್ಲಿಗೆ, ಅಷ್ಟು ಉದಾಸೀನ ಆಗ್ತಾ ಉಂಟು. ಅದು ಮನೆಯಲ್ಲಿ ಇಬ್ಬರೇ ಇರುವಾಗ ಅದು ಆ ಒಂಥರ ಬೋರ್ ಥರ ಆಗುತ್ತೆ ಒಂದೊಂದು ಸಲ. ಹಂಗೆ ಮಕ್ಕಳು ಎಲ್ಲ ಒಟ್ಟಿಗೆ ಇರುವಾಗ ಅಷ್ಟು ಅನಿಸೋದಿಲ್ಲ, ಇಬ್ಬರೇ ಇಬ್ಬರೇ ಇರುವಾಗ ಒಂಥರ ಬೋರ್ ಬೋರ್ ಆಗುತ್ತೆ. ಅಷ್ಟೊತ್ತಿಗೆ ಉದಾಸೀನವೂ ಆಗುತ್ತೆ ಒಂಥರ, ಮತ್ತು ಇಲ್ಲದ ಆಲೋಚನೆಗಳೆಲ್ಲ ಬರುತ್ತೆ, ಈ ಥರ ಎಲ್ಲ ಆಗುತ್ತೆ. ಏಜ್ ಆದಮೇಲೆ ಸ್ವಲ್ಪ ಹಾಗೆ ಅಲ್ಲ. ಈಗ ಇದು ಸ್ವಲ್ಪ ಕುದಿಲಿಕ್ಕೆ ಇಟ್ಕೊಳ್ತೆ. ಕುದೀಲಿ ಅದು, ಮುಚ್ಚಿ ಸ್ವಲ್ಪ ಸ್ಲೋ ಅಲ್ಲಿ ಇಟ್ಕೊಳ್ತೆ. ಅಷ್ಟರವರೆಗೆ ಗುಡಿಸಿ ಎಲ್ಲ ಬರ್ಬೋದು, ನಂದು ಉಳ್ದ ಕೆಲಸ ಎಲ್ಲ ಮಾಡ್ಕೊಳ್ತೆ. ದಿನಾ ಗುಡಿಸಿದ್ರು ಕಸ ಇರ್ತದೆ, ಅದು ಎಲ್ಲಿಂದ ಬರ್ತದ ದೇವ್ರಿಗೆ ಗೊತ್ತು. ಇಬ್ಬರೇ ಇರೋದು ನಾವು, ಧೂಳು ರೋಡ್ ಸೈಡೇ ಉಂಟಲ್ಲ ಅದು, ಫಸ್ಟ್ ಫ್ಲೋರಲ್ಲೇ ಇರೋದು, ಆದರೂ ಸಹ ಧೂಳು ಬರುತ್ತೆ. ಈಗ ಸ್ವಲ್ಪ ಮಳೆಗಾಲ ಆದ್ರಿಂದ ಸ್ವಲ್ಪ ಕಡಿಮೆ.
ನಮ್ಮದು ಗುಡ್ಸಿ ಎಲ್ಲ ಆಯಿತು, ಆಮೇಲೆ ಒರೆಸ್ಬೇಕು. ಈಗ ಸಾರದ ಕುದಿಲಿಕ್ಕೆ ಇಟ್ಟಿದೆಲ್ಲ, ಅದು ಕುದೀತಾ ಉಂಟು, ನೋಡುವ. ಇಲ್ಲಿ ನೋಡಿ, ಹಗುರ ಕುದೀತಾ ಉಂಟು. ಉಪ್ಪು ಬೇಕಾ ನೋಡ್ಕೊಳ್ತೇನೆ. ಸ್ವಲ್ಪ ಉಪ್ಪು ಬೇಕು. ನಂಗೆ ಇಷ್ಟ ಮೊಟ್ಟೆ ಸಾರಂದರೆ. ಗ್ಯಾಸ್ಟ್ರಿಕ್ ಆಗುತ್ತದೆ ಒಂದು. ಓಮ ಹಾಕಿದ್ದೇನೆ ಗ್ಯಾಸ್ಟ್ರಿಕ್ ಆಗಬಾರ್ದಂತ. ಈಗ ಇದು ಸರಿ ಕುದಿಲಿ. ಅಂದರೆ ಕುದ್ದ ಮೇಲೆ ಈಗ ನಾವು ಅದು ಮೊಟ್ಟೆ ಹಾಕೋ ಮೊದಲು ಒಂದ್ಸಲ ಹೀಗೆ ಸಾರನ್ನು ಕರಡಬೇಕು, ಇಲ್ದಿದ್ರೆ ಅಡಿ ಹಿಡ್ದಾಗೆ ಆಗುತ್ತೆ. ಹೀಗೆ ಕರಡ್ಕೊಂಡು ನಾವು ಮೊಟ್ಟೆ ಒಡೆದು ಹಾಕಬೇಕು. ಈಗ ಒಂದು ಸ್ವಲ್ಪ ಕುದೀಲಿ, ಅದು ಕುದ್ದಾದ ಮೇಲೆ ಮೊಟ್ಟೆ ಹಾಕಬೇಕು. ಗ್ಯಾಸ್ ಖಾಲಿ ಆಯಿತು, ಅದಕ್ಕೆ ಈಗ ಹಾಕ್ತೇನೆ, ಅದನ್ನು ಬೇರೆ ಸಿಲಿಂಡ್ರಿಗೆ ಹಾಕ್ಕೊಳ್ತೇನೆ. ಹಾಗೆ ಬಗ್ಗಿ ಹಾಕ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಈ ಥರ ಕುರ್ಚಿ ಇಟ್ಕೊಂಡು ಹಾಕೋದು. ತೆಗ್ದೆ, ಈಗ ಇನ್ನೊಂದು ಗ್ಯಾಸಿಗೆ ಫಿಟ್ ಮಾಡಬೇಕು. ಆಯಿತು, ಈಗ ಆನ್ ಮಾಡ್ತೇನೆ. ಆಯಿತು, ಅಯ್ಯಪ್ಪ ಅಂತ ಆಗುತ್ತೆ. ನಾನು ಇವ್ರ ಹತ್ರ ಹೇಳ್ತಾ ಇದ್ದೆ, ನೀವು ಇರುವಾಗಲೇ ಖಾಲಿಯಾಗಿದ್ದರೆ ಒಳ್ಳೆ ಆಗ್ತಿತ್ತಂತ. ಅದು ಫಿಕ್ಸ್ ಮಾಡ್ಲಿಕ್ಕೆ ನಂಗೆ ಕಷ್ಟ ಆಗೋದು. ನೋಡಿ, ಕುದೀತಾ ಬಂತು. ಆ ಉದಾಸೀನ ಇರುವಾಗಲೇ ಎರಡೆರಡು ಕೆಲಸ ಆಗೋದು. ಆ ಗ್ಯಾಸ್ ಫಿಟ್ ಮಾಡು, ಅದು ಮಾಡು, ಇದು ಮಾಡು ಅಂತ. ಈಗ ಕುದೀತಾ ಬಂತು. ಈ ಕುದೀತಾ ಬರುವಾಗ ನಾವು ಎಂತ ಮಾಡಬೇಕಂದ್ರೆ ಗ್ಯಾಸನ್ನು ತುಂಬ ಸ್ಲೋ ಇಟ್ಕೊಳ್ಬೇಕು. ಆಮೇಲೆ ಮೊಟ್ಟೆ ಒಡೆದು ಹಾಕಬೇಕು. ಅದೇ ಒಂದ್ಸಲ ಹೀಗೆ ಕರಡ್ಕೊಳ್ಬೇಕು ಮೊಟ್ಟೆ ಹಾಕುವ ಮೊದಲು. ನಾ ಆಗಲೇ ಹೇಳಿದ್ನಲ್ಲ, ಅಷ್ಟೊತ್ತಿಗೆ ಗ್ಯಾಸ್ ಖಾಲಿ ಆಯಿತು. ಈಗ ಮೊಟ್ಟೆ ಒಡೆದು ಹಾಕೋದು. ಈಗ ಇನ್ನೊಂದು ಸಾಕು. ಇನ್ನೊಂದು ಸಾಕು, ಮೂರು ಸಾಕು. ಇದು ಫ್ಲೇಮ್ ದೊಡ್ಡದು ಮಾಡ್ಕೊಳ್ಬೇಕು.
ಆವಾಗ ಮೊಟ್ಟೆ ಉಂಟಲ್ಲ, ಅದು ಕರಡುವುದಿಲ್ಲ. ಅದು ಸಾರು ಕುದೀತಾ ಇರಲಿ, ಅಷ್ಟರೊಳಗೆ ನಾನು ಪಾತ್ರೆ ತೊಳ್ಕೊಳ್ತೇನೆ. ನೋಡಿ, ಇದು ಕುದೀತಾ ಉಂಟು, ಸಾಕು, ಬಂದ್ ಮಾಡ್ತೇನೆ. ಈಗ ನಾನು ಮೊಟ್ಟೆಯನ್ನು ತೋರಿಸ್ತೇನೆ. ಇಲ್ಲಿ ನೋಡಿ, ಅದು ಬಿಟ್ಕೊಳ್ಳೋದಿಲ್ಲ. ಇಲ್ಲಿ ನೋಡಿ, ಆ ಥರ ಹಾಕಿದರೆ ಬಿಟ್ಕೊಳ್ಳೋದಿಲ್ಲ. ಆಯಿತು ಮೊಟ್ಟೆ ಸಾರು. ಇಲ್ಲಿ ನೋಡಿ, ನಾ ಮೊಟ್ಟೆ ಸಾರು ಮಾಡಿದ್ದು ಇದೆಂಥದ್ದಿದು ಅಂತ ಅಂದ್ಕೊಳ್ಬೋದು ನೀವು. ಇದೀಗ ನಾನು ನಂದು ಅತ್ತಿಗೆ ಕಾಯನ್ನು ಮತ್ತು ಚಿಕನ್ ಸಾರು ಮಾಡಿ ಕಳಿಸಿದ್ರು. ಅದಕ್ಕೆ ಈಗ ಅದನ್ನೇ ಊಟ ಮಾಡುವ, ಅದನ್ನು ಮೊಟ್ಟೆ ಸಾರು ಮತ್ತು ನಾಳೆಗೆ ಇಡ್ಬೋದೇನೋ ಅಂತ ಅಂದ್ಕಂಡೆ. ಅದಕ್ಕೆ ಇದನ್ನೀಗ ಹಾಕ್ಕೊಳ್ತಾ ಇದ್ದೇನೆ. ಇವರು ಬರೋದು ಲೇಟ್ ಆಗ್ತದೆ ನನಗೆ, ಅಂದರೆ ಅದು ಲೇಟಾದರೆ ಅದು ಒಂಥರ ಗಡ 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 ಥರ ಆಗುತ್ತೆ. ಅದಕ್ಕೆ ನನಗೆ ಊಟ ಮಾಡು ಬೇಗ ಅಂತ ಹೇಳ್ತಾರೆ. ಅದಕ್ಕೆ ನಾನೀಗ ಊಟ ಮಾಡಿ ಬಿಡ್ತೇನೆ. ಆಮೇಲೆ ತುಂಬ ಸುಸ್ತಾಗಿ ಬಿಡುತ್ತೆ ಒಂಥರ ಲೇಟಾದರೆ. ಅದು ಎಂತಕ್ಕಂತ ಗೊತ್ತಿಲ್ಲ, ಇನ್ನು ಶುಗರ್ ಇರೋದ್ರಿಂದವೋ ಎಂಥದೋ ಗೊತ್ತಿಲ್ಲ, ಆ ಥರ ಆಗುತ್ತೆ ಪ್ರತಿ ಸಲ. ಅದಕ್ಕೆ ಈಗ ಊಟ ಮಾಡಿ ಬಿಡ್ತೇನೆ ನಾನು. ಅವರು ಬರೋ ಬರೋದು ಲೇಟ್ ಆಗುತ್ತೇನೋ, ಒಂದೂವರೆ ದಾಟ್ತು. ಇಡ್ತೇನೆ, ಈಗ ಊಟ ಮಾಡ್ತೇನೆ, ಆಯಿತಾ.